ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to LakshmiFashionTec. ಹಾಗೆ ಸುಮಾರು ಜನ ಕ್ವಶನ್ ಕೇಳಿದ್ದೇನಂತಂದರೆ, ಸೊ ಬರೀ ಮಿಷಿನ್ ಸೇಲ್ ಮಾಡ್ತೀರಾ ಅಂತ ಕೂಡ ಕೇಳಿದ್ರಿ. ನಾನು ಆಲ್ರೆಡಿ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಸೇಲ್ ಆ್ಯಂಡ್ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ಮಿಷಿನ್ನು ಹಾಗೆ ಸೆಕೆಂಡ್ ಮಿಷಿನ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೊ ಯಾವ ಥರ ಮಿಷಿನ್ ಸೇಲ್ ಆ್ಯಂಡ್ ಸರ್ವಿಸ್ ನಾವು ಮಾಡ್ತೀವಿ, ಹಾಗೆ ಯಾವ ಥರ ಮಿಷಿನ್ಸು ಬ್ರ್ಯಾಂಡನ್ನು ನಾವು ಸೇಲ್ ಮಾಡ್ತೀವಿ, ಹಾಗೆ ಯಾವ ಥರ ಸೆಕೆಂಡ್ ಮಿಷಿನ್ ಇರ್ಬೋದು, ಫಸ್ಟ್ ಮಿಷಿನ್ಸ್ ಇರ್ಬೋದು, ಪಾರ್ಟ್ಸು ಎಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನೆಲ್ಲ ನಾವೊಂದು ಶೋರೂಮಲ್ಲಿ ನಮ್ಮದ್ರ ಏನೆಲ್ಲ ಇದೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲ್ನ ನೋಡಿ, ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ನಮ್ಮಲ್ಲಿ ಬಂದುಬಿಟ್ಟು ನಿಮಗೆ ಸೆಕೆಂಡ್ ಮಿಷಿನ್ ಕೂಡ ಅವೈಲಬಲ್ ಇರುತ್ತೆ, ಹೊಸದು ಸೆಕೆಂಡ್ ಮಿಷಿನ್ ಎಲ್ಲ ಕೂಡ ಅವೈಲಬಲ್ ಇರುತ್ತೆ. ಬಟ್ ಇವಾಗ ಸೆಕೆಂಡ್ ಮಿಷಿನ್ ಸ್ಟಾಕ್ ಇಲ್ಲ, ಹಾಗಾಗಿ ಜಸ್ಟ್ ಇವಾಗ ಹೊಸ ಮಿಷಿನ್ ಮಾತ್ರ ನಮ್ಮಲ್ಲಿ ಅವೈಲಬಲ್. ಇನ್ನು ನಿಮಗೆ ವೇಗವಾಗಿ ಸರ್ವಿಸ್ ಕೂಡ ಸಿಗುತ್ತೆ, ಹಾಗೆ ಒರಿಜಿನಲ್ ಪಾರ್ಟ್ಸ್ ಇರುತ್ತೆ, ಹಾಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ರೆಸ್ಪಾನ್ಸಿಬಲ್ ಚಾರ್ಜಸ್ ಇರುತ್ತೆ. ಸೊ ನಿಮಗೆ ಮಿಷಿನ್ ಬಗ್ಗೆ ಯಾವ ಥರ ಚಿಂತೆನೇ ಬೇಕಾಗಿಲ್ಲ, ಆರಾಮಾಗಿ ನೀವು ಮಿಷಿನ್ ಪರ್ಚೇಸ್ ಮಾಡ್ಬೋದು. ಇನ್ನು ಚಿತ್ರದುರ್ಗ, ಬೆಂಗಳೂರು, ತುಮಕೂರು ಸೇರಿದಂತೆ ಹಲವು ಸ್ಥಳಗಳಲ್ಲಿ ನಾವು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಸ್ಯಾಟಿಸ್ಫೈಡ್ ಕಸ್ಟಮರ್ ಇದ್ದಾರೆ ನಮಗೆ. ಸೊ ತುಂಬಾ ಚೆನ್ನಾಗಿದೆ ನಮ್ಮ ಒಂದು ಐಟಮ್ಸು. ಸೊ ಸುಮಾರು ಕಡೆ ಸೇಲ್ನ ಮಾಡಿದ್ದೀವಿ ನಾವು ಆಲ್ರೆಡಿ. ಸೊ ಪ್ರತಿಯೊಂದು ಮಿಷಿನ್ಸ್ ಪಾರ್ಟ್ಸ್ ಕೂಡ ಸಿಗುತ್ತೆ ನಿಮಗೆ. ಇನ್ನು 15 ವರ್ಷದ ಸರ್ವಿಸ್ ಕೂಡ ಇದೆ, ಕ್ವಾಲಿಟಿ ಸರ್ವಿಸು, ಕ್ವಿಕ್ ರೆಸ್ಪಾನ್ಸು, ಹಾಗೆ ಅಫೋರ್ಡಬಲ್ ಪ್ರೈಸ್ ಇರುತ್ತೆ ನಮ್ಮಲ್ಲಿ. ಸೊ ನಿಮಗೆ ಆರಾಮಾಗಿ ಯಾವುದೇ ಥರ ಭಯ ಇಲ್ಲದೆ ಮಿಷಿನ್ ಪರ್ಚೇಸ್ ಮಾಡಿ. ನಿಮ್ಗೆ ಯಾವ ಥರ ಮಿಷಿನ್ ಬೇಕು ಅಂತ ಹೇಳಿದ್ರೆ ಕೊರಿಯರ್ ಕೂಡ ನಮ್ಮ ಹತ್ರ ಫೆಸಿಲಿಟೀಸ್ ಇರುತ್ತೆ. ಇನ್ನು ನಿಮಗೆ ಯಾವ ಥರ ಮಿಷಿನ್ ಬೇಕಾದರೂ ಕೂಡ ನಮ್ಮಲ್ಲಿ ಸಿಗುತ್ತೆ. ಹಾಗೆ ಐಟಮ್ಸು, ಪಾರ್ಟ್ಸ್ ಕೂಡ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಇದ್ರ ಪಾರ್ಟ್ಸ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ, ಯಾವ್ಯಾವ ಪಾರ್ಟ್ಸ್ ಸಿಗುತ್ತೆ, ಹಾಗೆ ಏನೇನು ಪ್ರೈಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸುಮಾರು ಜನ ಏನಂತಂದರೆ, ಸೊ ಮಿಷಿನ್ ನೋಡಿಬಿಟ್ಟು ಕೆಲವು ನಾನು ನೋಡಿದ ಹಾಗೆ ಕೆಲವು ಕೇಳಿದ ಕ್ವಶನ್ಸು, ಬರೀ ಕಮ್ಮಿ ಮಿಷಿನ್ಸ್ ಇದೆ ನಿಮ್ಮ ಹತ್ರ ಅಂತ. ಸೊ ಕಮ್ಮಿ ಮಿಷಿನ್ ಇದೆ ಅನ್ನೋದು ಮಾತ್ರ ನಮಗೆ ಇದಾಗೋದಿಲ್ಲ. ಸೊ ನಮ್ಮದು ಮಿಷಿನ್ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಇಟ್ಟಿದ್ದೀವಿ, ಇಲ್ಲಿ ಏನು ಸ್ಪೇಸ್ ಇದೆಯೋ ಅಷ್ಟು ಮಾತ್ರನೇ ಇಟ್ಟಿರ್ತೀನಿ, ಇನ್ನು ಮಿಕ್ಕಿದ್ರೆ ನಾವು ಮನೇಲಿ ಇಟ್ಕೊಳ್ತೀನಿ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ, ಮನೇಲಿ ಇಟ್ಟಿರ್ತೀವಿ ನಾವು ಪ್ರತಿಯೊಂದು ಸ್ಟ್ಯಾಂಡು, ಅಲ್ಲಿಗೆಗಳ ಪವರ್ ಮಿಷಿನ್ ಕೂಡ ಸೆಟ್ ಸೆಟ್ ಮನೇಲಿ ಇಟ್ಟಿದ್ದೀವಿ. Because ಏನಂದ್ರೆ ಎಲ್ಲ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಯಾಕಂದರೆ ನಮ್ಮ ಹತ್ರ ಬಂದುಬಿಟ್ಟು ಎಂಬ್ರಾಯ್ಡಿಂಗ್ ಮಿಷಿನ್ 2 ಮಿಷಿನ್ ಇದೆ. ಸೊ ನಮ್ಗೆ ಅಲ್ಲಿ ಜಾಗ ಇದ್ದರೆ ನಾವು ಇನ್ನೂ ಜೋಡಿಸ್ಬೋದಾಗಿತ್ತು. ಸೊ 2 ಎಂಬ್ರಾಯ್ಡಿಂಗ್ ಮಿಷಿನ್ ಇಟ್ಟಿರೋದ್ರಿಂದ ತುಂಬ ಲಾಂಗ್ ಸ್ಪೇಸ್ ಆಗಿದೆ ನಮಗೆ ಅಲ್ಲಿ. ಹಂಗಾಗಿ ಸೊ ಎಷ್ಟು ಜಾಗ ಇದೆಯೋ ಅಷ್ಟರಲ್ಲಿ ನಾವು ಜೋಡಿಸ್ಕೊಂಡಿದ್ದೀವಿ. ಓಕೆ, ತುಂಬ ದೊಡ್ಡದಾಗಿ ಇವಾಗ ನೀವು ನೋಡ್ಬೋದು ಏನಂದರೆ, ತುಂಬ ದೊಡ್ಡ ದೊಡ್ಡ ಅಂಗಡಿಗಳು ಮಾಡಿ 25,000 30,000 ಬಾಡಿಗೆ ಕಟ್ಟಿ ನಾವು ಆಫರ್ ಬಿಡೋದಕ್ಕಾಗತ್ತಾ? ಚಾನ್ಸೇ ಇಲ್ಲ. ನೀವು ಬೇಕಾದ್ರೆ ಬೆಂಗ್ಳೂರಿಗೆ ಹೋಗಿ ವಿಚಾರಿಸಿ, ನೀವಾಗ ಏನು ತೊಗೊಂಡಿದ್ದೀರಾ 10,500ಕ್ಕೆ ಮಿಷಿನ್ನು, ಜುಕ್ಕಿ ಮಿಷಿನ್, ನೀವು ಎಲ್ಲಿ ಬೇಕಾದ್ರೂ ಕೇಳ್ಕೊಂಬನ್ನಿ, ಅಷ್ಟು ಕಮ್ಮಿಗೆ ಸಿಗೋಲ್ಲ ನಿಮಗೆ. ಇಡೀ ಬೆಂಗಳೂರಲ್ಲಿ ಕೇಳಿದ್ರು ಕೂಡ ಸಿಗಲ್ಲ ನಿಮಗೆ ಆ ಒಂದು ಪ್ರೈಸ್ಗೆ. ಸೊ ನಾವು ಈ ಥರ ಇಡೋದಕ್ಕೇ ಈ ಥರ ಪ್ರೈಸ್ನ ಬಿಡ್ಲಿಕ್ಕೆ ಆಗ್ತಾ ಇರೋದು, ಆ ಥರ ಇಟ್ಟರೆ ಬಿಡೋಕ್ಕೆ ಬರೋದಿಲ್ಲ ಹಂಗೆ. ಸೊ ಬರೀ ಮಿಷಿನ್ ಕಮ್ಮಿ ಇದೆ ಅನ್ನೋದು ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ, ಕ್ವಾಂಟಿಟಿ ಮುಖ್ಯ. ನಮಗೆ ಮಿಷಿನ್ ಏನು ಬಳಕೆ ಬರ್ತಿದೆ, ಏನು ಅವರು ವ್ಯಾರಂಟಿ ಕೊಡ್ತಾ ಇದ್ದಾರೆ ಅಂತ ಕೂಡ ತಿಳ್ಕೊಬೇಕು. ಇವಾಗ ನೀವು ಎಲ್ಲೇ ಹೋಗಿ ಸೆಕೆಂಡ್ಸ್ ಮಿಷಿನ್ಗೆ ಎಲ್ಲೂ ಕೂಡ ವ್ಯಾರಂಟಿ ಸಿಗೋದಿಲ್ಲ. ನಮ್ಮ ಒಂದು ಶೋರೂಮಲ್ಲಿ ನಿಮಗೆ ಸೆಕೆಂಡ್ಸ್ ಮಿಷಿನ್ಗೆ ವ್ಯಾರಂಟಿ ಸಿಗ್ತಿದೆ, 6 ಮಂತ್ಸ್ ವ್ಯಾರಂಟಿ ಕೊಡ್ತಾ ಇದೀವಿ ನಾವು, ಅದು ಸೆಕೆಂಡ್ಸ್ ಮಿಷಿನ್ ಜುಕ್ಕಿಗೆ. ನಾವು ಪ್ರತಿಯೊಬ್ಬರಿಗೂ ನಾವು ಇಲ್ಲಿ ಬಂದು ಮಿಷಿನ್ನ ಪರ್ಚೇಸ್ ಮಾಡಿರೋ ಪ್ರತಿಯೊಬ್ಬರಿಗೂ ಕೂಡ ನಾವು ವ್ಯಾರಂಟಿ ಬಿಲ್ನ ಹಾಕಿಟ್ಟಿದ್ದೀವಿ, 6 ಮಂತ್ಸ್ ವ್ಯಾರಂಟಿ ಅಂತ ಹೇಳಿಬಿಟ್ಟು. ಸೊ ಎಲ್ಲೂ ಕೂಡ ನಿಮಗೆ 6 ಮಂತ್ಸ್ ವ್ಯಾರಂಟಿ ಕೊಡೋದಿಲ್ಲ ಸೆಕೆಂಡ್ಸ್ ಮಿಷಿನ್ಗೆ. ಹಾಗೆ ನಿಮಗೆ ಸೆಕೆಂಡ್ಸ್ ಮಿಷಿನ್ ಬಂದುಬಿಟ್ಟು ಅಷ್ಟು ಕಮ್ಮಿ ರೇಟಿಗೆ ಎಲ್ಲೂ ಸಿಗೋದಿಲ್ಲ. ಸೊ ಕೆಲವ್ರು ಕಮೆಂಟ್ ಮಾಡಿದರೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲ ಐಟಮ್ನ ಜೋಡಿಸಿದ್ರೆ ಮಾತ್ರನೇ ತುಂಬ ದೊಡ್ಡ ಜಾಸ್ತಿ ಮಿಷಿನ್ಸ್ ಇದ್ದಾವೆ, ಕಮ್ಮಿ ಜೋಡಿಸ್ಬಿಟ್ರೆ ಕಮ್ಮಿ ಇದ್ದಾವೆ ಅಂತ ಲೆಕ್ಕ ಹಾಕೋದಲ್ಲ. ಸೊ ಮಿಷಿನ್ಸು ಕ್ವಾಲಿಟಿ ಇರಬೇಕು, ಯಾವ ರೀತಿಲಿ ಸೇಲ್ ಮಾಡ್ತಾರೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮನೇಲಿ ಕೂಡ ತುಂಬ ಸ್ಟಾಕ್ ಇದೆ, ಬಟ್ ಜೋಡಿಸ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ ನಾವು ಇಷ್ಟು ಇಟ್ಕೊಂಡಿದ್ದೀವಿ, ಓಕೆನಾ? ಸಾಕು ಇಷ್ಟು ನಮಗೆ ಸೇಲ್ ಮಾಡಿ ಎರಡೆರಡು ಸೇಲ್ ಆಗಿದ ತಕ್ಷಣ ನಾವು ಮತ್ತೆ ಐಟಮ್ನ ಫಿಟ್ ಮಾಡಿ ಜೋಡಿಸ್ಬಿಡ್ತೀವಿ, ಖಾಲಿ ಮಾತ್ರ ಬಿಡೋದಿಲ್ಲ. ಸೊ ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ಇದು ಕೂಡ ಸುಮಾರು ಜನ ಕೇಳಿದರು, ಸೊ ಅದಕ್ಕಾಗಿ ನಾನು ಇದನ್ನು ಆನ್ಸರ್ ಮಾಡ್ತಾ ಇದ್ದೀನಿ.
ಇನ್ನು ಇಷ್ಟು ಮಿಷಿನ್ ಕೂಡ ಸರ್ವಿಸಿಗೆ ಬಂದಿರೋದು. ಅಂದರೆ ಎಲ್ಲಾನು ಸರ್ವಿಸ್ ಅಲ್ಲ. ಸರ್ವಿಸ್ ಅಂತ ಅಂದರೆ ಕ್ಲೀನಾಗಿ ಪ್ರತಿಯೊಂದು ಪಾರ್ಟ್ಸ್ನ ಬಿಚ್ಚಿ ರೆಡಿ ಮಾಡೋದು ಸರ್ವಿಸು. ಇನ್ನು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರುತ್ತಲ್ವಾ, ಥ್ರೆಡ್ ಕಟ್ ಆಗೋದಾಗಿರ್ಬೋದು, ಆಮೇಲೆ ಟೆನ್ಷನ್ ಹೋಗಿರುತ್ತೆ, ಆಮೇಲೆ ಹಲ್ಪಟ್ಟಿ ಹೋಗಿರುತ್ತೆ, ಸೊ ಬಾಬಿನ್ ಕೇಸ್ ಹೋಗಿರುತ್ತೆ, ಈ ಥರ ಸಣ್ಣ ಪುಟ್ಟ ಸರಿಯಾಗಿ ದಾರ ಬರ್ತಾ ಇರಲ್ಲ, ಹಿಡಿತಾ ಇರುತ್ತೆ. ಸೊ ಈ ಥರ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಇರೋದ್ರಿಂದ ಮಿಷಿನ್ ಬರುತ್ತೆ. ಎಲ್ಲ ಮಿಷಿನು ಸರ್ವಿಸ್ ಅಂತ ಅಂದರೆ ಎಲ್ಲ ಮಿಷಿನು ತೊಳೆದು ಮಾಡುವಂಥದ್ದು ಏನು ನೆಸೆಸಿಟಿ ಇರೋದಿಲ್ಲ. ಕೆಲವೊಂದು ಮಾತ್ರನೇ ನಿಮಗೆ ಮಿಷಿನ್ ಸರ್ವಿಸ್ ಇರುತ್ತೆ. ಸೊ ಈ ಮಿಷಿನು ಅಷ್ಟೇ. ಸೊ ದಾರ ಕಟ್ಟಾಗ್ತಿದೆ, ಸ್ವಲ್ಪ ಪಾರ್ಟ್ಸ್ ಅಲ್ಲಿ ಫುಲ್ಲು ಮುಂದ್ಗಡೆ ಬಂದ್ಬಿಟ್ಟು ಸ್ವಲ್ಪ ಪಾರ್ಟ್ ತುಂಬ ಹಳೇದಾಗ್ಬಿಟ್ಟು ಅವರು ಹೊಲಿದೇನೆ ಎಲ್ಲ ತುಕ್ಕಿಡಿದ್ಬಿಟ್ಟಿದೆ. ಹಾಗಾಗಿ ಕ್ಲೀನಾಗೆಲ್ಲ ಬಿಚ್ಚಿದ್ದಾರೆ, ನೀಟಾಗೆಲ್ಲ ಹೊಸ್ದಾಗಿ ಸೆಟ್ನ ಹಾಕೊಂಡು ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಮಲ್ಲಿ ಏನಾದರೂ ಒಂದು ವೇಳೆ ಪ್ರಾಬ್ಲಮ್ಸ್ ಇದ್ದರೆ, ಮಿಷಿನ್ಸ್ ಏನಾದರೂ ತುಂಬ ಇದಿದ್ರೆ, ನಿಮಗೆ ಎಲ್ಲೂ ಗೊತ್ತಿಲ್ಲ ಅಂತಂದರೆ ನೀವು ಆರಾಮಾಗಿ ಇಲ್ಲಿ ಬಂದು ನೀವು ಮಿಷಿನ್ ಸರ್ವಿಸ್ನ ಮಾಡಿಸ್ಕೊಳ್ಬೋದು. ನಿಮಗೆ ಎಲ್ಲ ಒಂದು ಗೊತ್ತಾಗಲಿ, ಎಲ್ಲರಿಗೂ ಒಂದು ಅನುಭವ ಅಂದರೆ ತಿಳ್ಕೊಂಡಿರಲಿ, ಎಲ್ಲೂ ಕೂಡ ಸರ್ವಿಸ್ ಮಾಡ್ತಾರೆ ಅನ್ನೋದು ಒಂದು. ಯಾಕಂದರೆ ಕೆಲವೊಂದು ಊರುಗಳಲ್ಲಿ ಈ ಥರ ಇರೋದೇ ಇಲ್ಲ, ಫೆಸಿಲಿಟೀಸೇ ಇರೋದಿಲ್ಲ ಮಿಷಿನು. ಸೊ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ರಿಪೇರಿ ಆಗಲ್ಲ ಅಂತ ಮಾರ್ಬಿಟ್ಟು ಹೊಸ ತಗೊಳ್ತಾರೆ. ಸೊ ರಿಪೇರಿ ಆಗುತ್ತೆ ಮಿಷಿನ್ಗಳು. ಹಂಗಾಗಿ ನೋಡಿಕೊಂಡು ನೀವು ರಿಪೇರಿ ಮಾಡಿಸ್ಕೊಳ್ಳಿ. ತುಂಬ ದೂರ ಬಂದು ಎಲ್ಲ ಮಾಡಿಸ್ಕೊಂಡ್ರೆ ಸೊ ನಿಮಗೂ ಬೇಗ ಬೇಗ ಕೂಡ ರೆಡಿ ಆಗುತ್ತೆ ಮಿಷಿನ್ಸು.
ಇನ್ನು ನೋಡಿದ್ರಿ ಅಲ್ವಾ, ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದೇನಂತ ಅಂದರೆ, ಮಿಷಿನ್ನ ನಾವು ಪರ್ಚೇಸ್ ಮಾಡಿಕೊಂಡು ತಗೊಂಡು ಹೋದ್ಮೇಲೆ ನಮಗೆ ಫಿಟ್ ಮಾಡ್ಕೊಡೋಕ್ಕೆ ಯಾರೂ ಇಲ್ಲ ಅಂತ ಹೇಳಿ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾಯಿದ್ರಿ. ಸೊ ನಮ್ಮ ಒಂದು ಶೋರೂಮಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಫಿಟ್ಟಿಂಗ್ ಮಾಡಿಕೊಡೋದು ಕೂಡ ನಾವು ಹೇಳ್ಕೊಂಡು ಕೊಡ್ತೀವಿ, ಇನ್ಸ್ಟಾಲ್ ಮಾಡೋದು ಹೇಳ್ಕೊಂಡು ಕೊಡ್ತೀವಿ. ಪ್ರತಿಯೊಂದು ಮಿಷಿನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಹಾಗೆ ನಾನು ನಿಮಗೆ ಉಷಾ 550 ಅಂದರೆ ಎಂಬ್ರಾಯ್ಡಿಂಗ್ ಮಿಷಿನ್ ಬಗ್ಗೆನೂ ಒಂದು ವೀಡಿಯೋನ ಮಾಡಿದ್ದೆ. ಸುಮಾರು ಜನ ಅದರಲ್ಲೂ ಕೇಳಿದ್ರಿ, ನಿಮ್ಗೆ ಎಂಬ್ರಾಯ್ಡಿಂಗ್ ಮಿಷಿನ್ ಸಿಗುತ್ತಾ ಅಂತ. ಅದು ಮಾತ್ರ ಅನ್ಬಾಕ್ಸಿಂಗ್ ಸಿಗೋದಿಲ್ಲ ನಿಮಗೆ. ನಿಮಗೆ ಬೇಕು ಅಂದರೆ ವಿತ್ ಬಾಕ್ಸಿಂಗ್ ತೊಗೊಳ್ಬೇಕು. ನಿಮಗೆ ಬಂದ್ಬಿಟ್ಟು ಸರ್ವೀಸು ಕೊಡ್ತಾರೆ ಅವ್ರು. ನಿಮ್ಗೆ ಯಾವ ಊರಿಗೆ ಬೇಕಾದರೂ ನಿಮಗೆ ಉಷಾದಲ್ಲಿ ಸಿಗುತ್ತೆ ನಿಮಗೆ, ಓಕೆನಾ? ಹಾಗೆ ಇಲ್ಲಿಲ್ಲ ಅಂದ ಮಾತ್ರಕ್ಕೆ ಸೇಲ್ ಮಾಡಲ್ಲ ಅಂತಲ್ಲ, ನಮ್ಮದು ಡೀಲರ್ಶಿಪ್ ಕೊಟ್ಟಿದ್ದಾರೆ, ನಮಗೂ ಡೀಲರ್ಶಿಪ್ ಇದೆ. ಉಷಾದಲ್ಲಿ ನಾವು ಏನು ಬೇಕಾದರೂ ಸೇಲ್ನ ಮಾಡ್ಬೋದು. ಅಂದರೆ 1.5 ಲಕ್ಷ ಐಟಮ್ ಎಲ್ಲ ತೊಗೊಂಡು ಬಂದು ನಾವು ಸೇಲ್ ಮಾಡಿ, ಯಾಕಂದರೆ ಅದು ತುಂಬ ರೇರಾಗಿ ಹೋಗೋದು, ಅಂದರೆ ಯಾವಾಗಲೂ ಡೈಲಿ ಹೋಗುವಂಥ ಅಲ್ಲ ಅದು ಐಟಮ್ಸ್ ಎಲ್ಲನೂ. ಹಾಗಾಗಿ ಬೇಕು ಅಂದರೆ ನಾವು ಡೈರೆಕ್ಟ್ ಕಂಪ್ನಿ ಕಡೆಯಿಂದ ನಿಮಗೆ ಕೊಡಿಸ್ತೀವಿ. ಸೊ ಅದನ್ನು ಆಫರ್ ಕೂಡ ನಾನು ನಿಮಗೆ ಬಿಟ್ಟಿದ್ದೆ, ಓಕೆನಾ? ಹಂಗಾಗಿ ಸುಮಾರು ಜನ ಮಿಷಿನ್ ಇಲ್ಲ ಅಂದ ಮಾತ್ರಕ್ಕೆ ಸೇಲ್ಸ್ ಮಾಡಲ್ಲ ಅಂತ ಅಲ್ಲ, ನೀವು ಇವಾಗ ಒಂದು ಪವರ್ ಮಿಷಿನ್ ತೊಗೊಳ್ತೀವಿ ಅಂದರೆ ನಿಮಗೆ ಮಿನಿಮಮ್ 25.5 ಬೀಳುತ್ತೆ ಜಾಕ್, ಓಕೆನಾ? ಆ ಜಾಕ್ 25 ಅಂದರೆ ನಿಮ್ಗೆ ಎರಡು ಮಿಷಿನ್ ತರೋಕೆ ಅದೇ 50,000 ಆಗೋಗ್ಬಿಡುತ್ತೆ. ಸೊ ಅದ್ರ ಬದಲು ಈ ಮಿಷಿನ್ಗಳು ತೊಗೊಂಬಂದು ಹಾಕ್ಕೊಳ್ಬೋದಲ್ವಾ? ನಿಮ್ಗೆ ಬೇಕು ಅಂತ ಅಂದರೆ ನಾವು ಆರಾಮಾಗಿ ಟಕ್ ಅಂತ ನಿಮಗೆ ಪಾರ್ಸೆಲ್ ಕಳಿಸ್ತೀವಿ. ಸೊ ನಮ್ಮದು ಒಂದು ಡೀಲರ್ಶಿಪ್ ಇದೆ. ಸೊ ನಮ್ಗೆ ಏನು ಬೇಕಾದರೂ ನಾವು ಮಾಡ್ಬೋದು, ಅಷ್ಟು ನಮಗೆ ಕೆಪಾಸಿಟಿ ಇರುತ್ತೆ. ಸೊ ಅದೆಲ್ಲ ಶೋರೂಮ್ ನಡೆಸಬೇಕು ಅಂತಂದರೆ ಅಷ್ಟು ಸುಮ್ಮನೆ ಅಲ್ಲ, ಓಕೆನಾ? ಹಾಗಾಗಿ ಸೊ ನೀವೇನು ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೇನು ಮಿಷಿನ್ ಬೇಕಾ, ಐಟಮ್ಸ್ ಬೇಕಾ, ಪಾರ್ಟ್ಸ್ ಬೇಕಾ, ನಿಮ್ಗೆ ಏನೇ ಪಾರ್ಟ್ಸ್ ಬೇಕು ನಿಮ್ಗೆ ಕಮೆಂಟ್ ಮಾಡಿ, ಓಕೆನಾ? ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ನಿಮ್ಗೆ ಏನಾರು ಪಾರ್ಟ್ಸ್ ಬೇಕು ಅಂದರೆ ಕೊರಿಯರ್ ಮಾಡ್ತೀವಿ. ಫಸ್ಟ್ ಬಂದುಬಿಟ್ಟು ಕೊರಿಯರ್ ಇರಲಿಲ್ಲ. ಈ ಒಂದು ಯಾವುದೇ ಒಂದು ಐಟಮ್ಸ್ ಪರ್ಚೇಸ್ ಮಾಡಿದ್ರು ಕೂಡ, ಯಾವುದೇ ಒಂದು ಬಾಬಿನ್ ಆಗಿರ್ಬೋದು, ಶಟಲ್ ಆಗಿರ್ಬೋದು. ಸೊ ಇವಾಗ ನಾವು ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸುಮಾರು ಕಡೆ ಇವು ಐಟಮ್ಸ್ ಸಿಗ್ತಾ ಇಲ್ಲ, ಮತ್ತು ಸುಮಾರು ಜನಕ್ಕೆ ಐಟಮ್ಸ್ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಸಿಗುತ್ತೆ ಏನಾಗುತ್ತೆ ಅಂತ ಪಾಪ ಎಷ್ಟೋ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾನು ನಿಮಗೆ ಐಟಮ್ಸ್ ಎಲ್ಲನೂ ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿಯೊಂದು ಐಟಮ್ನು ಕೂಡ ಕೊರಿಯರ್ ಮಾಡ್ತೀವಿ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಯಾವ್ಯಾವ ಐಟಮ್ಸು ಏನು ರೇಟ್ ಬೀಳುತ್ತೆ, ಹಾಗೆ ಎಷ್ಟು ಕೊಡ್ಬೋದು ಅಂತ ಹೇಳ್ಬಿಟ್ಟು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ, <laughs> ಓಕೆನಾ? ಇದು ನಿಮಗೆ ಡೌಟ್ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಮಿಷಿನ್ ಸೇಲ್ ಒಂದೇ ಅಲ್ಲ, ಮಿಷಿನ್ ಸರ್ವಿಸ್ ಕೂಡ ನಮ್ಮ ಹತ್ರ ಅವೈಲಬಲ್ ಇರುತ್ತೆ. ನೀವು ತುಂಬ ದೂರ ಊರುಗಳಲ್ಲಿದ್ದು ನಿಮ್ಗೇನಾದರೂ ಮಿಷಿನ್ಸ್ ರಿಪೇರಿ ಮಾಡೋರು ಯಾರೂ ಇಲ್ಲ ಅಂದರೆ ನಂಬರಿಗೆ ಕಾಲ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸು ನೀವೇ ರೆಡಿ ಮಾಡಿಸ್ಕೊಳ್ಳಂಗಿದ್ರೆ ನೀವು ರೆಡಿ ಮಾಡ್ಕೊಳ್ಳಿ. ಫೋನಲ್ಲಿ ಹೇಳ್ತಾರೆ ನಿಮಗೆ. ಒಂದು ವೇಳೆ ಇಲ್ಲ ಅಂತ ಅಂದರೆ ನೀವು ಬೇಕಾದರೆ ತೊಗೊಂಡು ಬಂದು ಇಲ್ಲೇ ನಮ್ಮ ಶಾಪಲ್ಲಿ ರೆಡಿ ಮಾಡಿಸ್ಕೊಂಡು ಬೇಕಾದ್ರೆ ತೊಗೊಂಡು ಹೋಗ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ನಿಮ್ಗೇನಾದರೂ ಸಣ್ಣ ಪುಟ್ಟ ಮಿಷಿನ್ಸ್ ಪ್ರಾಬ್ಲಮ್ ಇದ್ದರೆ ಬೇಕಾದ್ರೆ ಈ ನಂಬರಿಗೆ ಕಾಲ್ ಮಾಡಿ ನೀವೇ ರೆಡಿ ಮಾಡ್ಕೊಳ್ಳಿ. ನೀವು ರೆಡಿ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ನೀವು ನಮ್ಮ ಶೋರೂಮ್ಗೆ ತೊಗೊಂಡು ಬಂದು ಬೇಕಾದ್ರೆ ರೆಡಿ ಮಾಡಿಸ್ಕೊಳ್ಳಿ. ಸೊ ಎಷ್ಟೋ ಜನಕ್ಕೆ ಎಲ್ಲಿ ಸರ್ವಿಸ್ ಮಾಡ್ತಾರೆ ಅನ್ನೋದು ಗೊತ್ತಿರಲ್ಲ, ತುಂಬ ದೂರ ದೂರ ಊರುಗಳಲ್ಲಿ ಇರ್ತಾರೆ. ಸೊ ಇಲ್ಲಿ ಇಷ್ಟು ದೂರ ಬಂದು ನಾವು ರೆಡಿ ಮಾಡಿಸ್ಕೊಂಡು ಹೋಗ್ಬೇಕಾ ಅಂತ ಕೂಡ ಸುಮಾರು ಜನ ಹೇಳ್ತಾ ಇರ್ತಾರಲ್ವಾ. ಸೊ ನಿಮಗೆ ನೀವು ಬೇಕಾದರೆ ಫೋನ್ ಮಾಡ್ಕೊಂಡು ಬನ್ನಿ, ಏನು ತೊಂದರೆ ಇಲ್ಲ. ಯಾಕಂದರೆ ಕೆಲವೆಲ್ಲ ಮಿಷಿನ್ಸು ಪ್ರಾಬ್ಲಮ್ ಆಗಿದ್ದಾಗ ಅವೆಲ್ಲ ರೆಡಿ ಮಾಡಿಸ್ಕೊಳ್ಳೋಕ್ಕೆ ನೀವು ತುಂಬ ದೂರ ಬರಬೇಕಾಗತ್ತೆ. ಇಲ್ಲಿ ಕೆಲವು ಕಡೆ ಹಳ್ಳಿಗಳಲ್ಲಿ ಸರ್ವಿಸ್ ಇರೋದಿಲ್ಲ, ತುಂಬ ದೂರ ಊರುಗಳಲ್ಲಿ ಇರೋಲ್ಲ, ಮಿಷಿನ್ ಪಾರ್ಟ್ಸ್ ಆಗಿರ್ಬೋದು ಏನೂ ಸಿಗೋದಿಲ್ಲ. ಹಾಗಾಗಿ ನಿಮಗೆ ಈಸಿಯಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಐಟಮು. ನೀವು ಯಾವ ಐಟಮ್ ಬೇಕಾದ್ರೂ ಕೇಳಿದ್ರಿ, ನಿಮ್ಗೆ ಏನಾರು ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಲ್ವ, ನೀವು ವಾಟ್ಸಪ್ ಕಳಿಸಿ ಈ ಐಟಮ್ ಬೇಕು ಅಂತ ನಿಮ್ಮ ಅಡ್ರೆಸ್ ಕೊಟ್ಟರೆ ನಾವು ಕೊರಿಯರ್ ಮಾಡ್ತೀವಿ. ಸೊ ಈ ನಂಬರ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಾಲ್ ಮಾಡಿ. ಸೊ ಇನ್ನು ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.